ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದಲ್ಲಿ ತಾಯಂದಿರ ಪಾದ ಪೂಜೆ ಕಾರ್ಯಕ್ರಮ ಶ್ರದ್ಧಾಭಕ್ತಿಗಳಿಂದ ಜರುಗಿತು. ಶ್ರೀ ಸಿದ್ದರಾಮೇಶ್ವರ ಜನಕಲ್ಯಾಣ ಪ್ರತಿಷ್ಠಾನ ಹಾಗೂ ಶ್ರೀ ಜಗದ್ಗುರು ಪಂಚಾಚಾರ್ಯ ಶಾಲೆ ವತಿಯಿಂದ ಮಹಿಳಾ ದಿನಾಚರಣೆ ಹಾಗೂ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಕಾರ್ಯಕ್ರಮದ ಅಂಗವಾಗಿ ತಾಯಂದಿರ ಪಾದ ಪೂಜೆ ಜರುಗಿತು. ಶ್ರೀಶೈಲದ ಜಗದ್ಗುರು ಶ್ರೀ ಸಾವಿರದ ಎಂಟು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾ ಭಗವತ್ಪಾದಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಿತು. ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದ ಸಾವಿರಾರು ತಾಯಂದಿರಿಗೆ ಮಕ್ಕಳು ಪಾದಪೂಜೆ ನೆರವೇರಿಸಿದರು. ಇನ್ನು ಶ್ರೀಶೈಲದ ಜಗದ್ಗುರುಗಳಿಗೆ ಡಾಕ್ಟರ್ ಪಿ ಬಿ ಬಾಗೇವಾಡಿ ದಂಪತಿಗಳು ಪಾದಪೂಜೆ ನೆರವೇರಿಸಿದರು. ಒಟ್ಟಾರೆ ಅರ್ಥಪೂರ್ಣವಾಗಿ ಮಹಿಳಾ ದಿನಾಚರಣೆ ಆಚರಿಸಲಾಯಿತು. ರಾಜು ಪೋತ್ರಾ ಸಾರಥ್ಯದಲ್ಲಿ Rp News.
ಜ್ಞಾನದ ಜ್ಞಾನವನ್ನು ಹೊತ್ತು ನಿಂತಿರ್ತಕ್ಕಂಥ ದೇಶ ಅದು ಭಾರತ ಮಾತ್ರ. ಇಡೀ ಭಾರತದಲ್ಲಿ ಭಾರತ ಮಾತೆಗೆ ಮತ್ತು ಭಾರತದ ಹೆಣ್ಣು ಮಕ್ಕಳಿಗೆ ಕೈ ಜೋಡಿಸಿ ಗೌರವವನ್ನು ಕೊಡ್ತಕ್ಕಂಥ ಏಕಮಾತ್ರ ದೇಶ ಅಂದ್ರೆ ಅಂದ್ರೆ ಅದು ಭಾರತ ಮಾತ್ರ. ಆ ಹೆಣ್ಣು ಮಗಳು ಹುಟ್ಟಿದ ಮನೆಯನ್ನ, ಕೊಟ್ಟ ಮನೆಯನ್ನ, ಒಂದೇ ಮನೆಯಲ್ಲ ಎರಡು ಮನೆಯನ್ನ ಬೆಳಗುವಂತ ತಾಕತ್ತಿರುವಂತ ಮಕ್ಕಳು ಅವ್ರು ಯಾರಾದ್ರೂ ಅಂದ್ರೆ ಹೆಣ್ಣು ಮಕ್ಕಳು. ಆ ಹೆಣ್ಣು ಮಗಳು ಹುಟ್ಟುತ್ತಾ ಮಗಳಾಗಿ ಹುಡ್ತಾಳ, ಬೆಳೀತಾ ಬೆಳೀತಾ ಸೊಸೆಯಾಗಿ ಬೆಳೀತಾಳ. ಸೊಸೆಯಾಗಿ ಬೆಳೆದಾದ್ಮೇಲೆ ತಾಯಿಯಾಗಿ ಬದಲಾಗ್ತಾಳ.